ಎಸ್, ನಾನೀಗ ಬೆಂಗಳೂರಿನ ಹೃದಯ ಭಾಗವಾಗಿರುವಂತಹ ಮೆಜೆಸ್ಟಿಕ್ನ ಶಾಂತಲಾ ಸಿಗ್ನಲ್ ಸಿಗ್ನಲ್ ಅಲ್ಲಿರುವಂತಹ ಮಾಜಿ ಮುಖ್ಯಮಂತ್ರಿಗಳಾದಂತಹ ಆರ್ ಗುಂಡೂರಾವ್ ಅವರ ಏನು ಪ್ರತಿಮೆ ಎದುರುಗಡೆ ಇದ್ದೀನಿ. ಇದು ಯಾರ ಪ್ರತಿಮೆ ಅಂತ ಸಾಕಷ್ಟು ಜನಕ್ಕೆ ಗೊತ್ತಿರುತ್ತೆ, ಇನ್ನೂ ಸ್ವಲ್ಪ ಜನಕ್ಕೆ ಗೊತ್ತಿರಲ್ಲ. ಆ ನಿಟ್ಟಿನಲ್ಲಿ ಈ ಒಂದು ಏನು ಪ್ರಯತ್ನವನ್ನು ಮಾಡ್ತಾ ಇರುವಂಥದ್ದು ಒಂದಷ್ಟು ಸಾರ್ವಜನಿಕರಿಗೆ ಕೇಳ್ತಾ ಹೋಗ್ತೀವಿ, ಯಾರು ಯಾವ ರೀತಿಯಾದಂಥ ಉತ್ತರವನ್ನು ಕೊಡ್ತಾರೆ ಅನ್ನೋದನ್ನ ನೋಡ್ತಾ ಹೋಗೋಣ ಬನ್ನಿ. ಇಲ್ಲೊಂದು ಪ್ರತಿಮೆ ಇದೆ ಅಲ್ವಾ, ನೀವು ಅದು ಗೊತ್ತಾ ಯಾರು ಅಂತ?
ನಮ್ಗೆ ಗೊತ್ತಿಲ್ಲ ಅಣ್ಣ.
ಗೊತ್ತಿಲ್ವಾ ಅದು ಯಾರ ಪ್ರತಿಮೆ ಅಂತ?
ಇಲ್ಲ ಇಲ್ಲ ಅಣ್ಣ, ಹಾಂ ಹಾಂ ಗೊತ್ತಿಲ್ಲ ಅಣ್ಣ.
ಕಾಣಿಸ್ತಾ ಇದೆಯಲ್ಲ, ಗೊತ್ತಿಲ್ವಾ? ಕರ್ನಾಟಕದ ಮಾಜಿ ಮುಖ್ಯಮಂತ್ರಿಗಳು ಆರ್ ಗುಂಡೂರಾವ್ ಅವರ ಪ್ರತಿಮೆ ಅದು. ಓಕೆನಾ?
Gundu Rao Gundu Rao okay.
S, ಇದು ಯಾರು ಸ್ಟ್ಯಾಚು ಅಂತ ಗೊತ್ತಾ? ಪ್ರತಿಮೆ ಗುಂಡು ಯಾರವರು?
Gundu Rao ಇದಾಗಿದ್ರು ಮುಂಚೆ,
ಕರ್ನಾಟಕದ ಮಾಜಿ ಮುಖ್ಯಮಂತ್ರಿ.
ಮಾಜಿ ಮುಖ್ಯಮಂತ್ರಿ.
ಪ್ರತಿಮೆ ಕಾಣಿಸ್ತಿದೆಯಲ್ಲ, ಅದು ಯಾರ್ದಂತ ಗೊತ್ತಾ? ನೋಡಿದ್ದೀರಾ ಹತ್ರ ಹೋಗಿ?
ಇಲ್ಲ ಸರ್, ನೋಡಿಲ್ವಲ್ಲ.
ಗೊತ್ತಾ ಅದು ಯಾರ್ದಂತ?
ಇಲ್ಲ ಸರ್, ಗೊತ್ತಿಲ್ಲ ನಿಜ.
ಗೊತ್ತಿಲ್ವಾ? Okay okay fine. ಅಲ್ಲಿ ಕಾಣಿಸ್ತಿದೆಯಲ್ಲ ಪ್ರತಿಮೆ, ಯಾರ ಪ್ರತಿಮೆ ಅಂತ ಗೊತ್ತಾ ಅದು?
ಹಾಂ, ಗುಂಡೂರಾವ್.
ಗುಂಡೂರಾವ್ ಅವರು. ಯಾರವರು?
ಯಾರು ಮಂತ್ರಿ?
ಮಾಜಿ ಮುಖ್ಯಮಂತ್ರಿಗಳು. ಗೊತ್ತಿಲ್ವಾ ಅದು?
ಹಾಂ, ಗೊತ್ತು.
Okay okay. ಈಗ ತಾವು ನೋಡ್ತಾ ಇದೀರಲ್ಲ ಪ್ರತಿಮೆ, ಅದು ಯಾರ್ದಂತ ಗೊತ್ತಾ?
ಗುಂಡೂರಾವ್.
ಗುಂಡೂರಾವ್.
ಗುಂಡೂರಾವ್ ಮುಖ್ಯಮಂತ್ರಿ.
ಯಾರವರು?
ಮುಖ್ಯಮಂತ್ರಿ.
ಓಕೆ, ಯಾವ ಮಾಜಿ ಮುಖ್ಯಮಂತ್ರಿಗಳು?
ಹಾಂ.
ಹೌದು, ಮಾಜಿ ಮುಖ್ಯಮಂತ್ರಿ, ಕರ್ನಾಟಕ ಮುಖ್ಯಮಂತ್ರಿ.
ಮಾಜಿ ಮುಖ್ಯಮಂತ್ರಿಗಳು. ಎಷ್ಟನೇ ಮುಖ್ಯಮಂತ್ರಿ ಅಂತ ಗೊತ್ತಾ?
ಹಾ, ಅದು ಗೊತ್ತಿಲ್ಲ ಹೌದು.
ಓಕೆ ಫೈನ್. ಬಟ್ ಮುಖ್ಯಮಂತ್ರಿ, ಮಾಜಿ ಮುಖ್ಯಮಂತ್ರಿಗಳು ಅಂತ ಗೊತ್ತು.
ಹಾ, ಹೌದು.
ಎಂಟನೇ ಮುಖ್ಯಮಂತ್ರಿಗಳವರು ಸಾವಿರದ ಒಂಬೈನೂರ ಎಂಬತ್ತರಿಂದ ಎಂಬತ್ ಮೂರರವರೆಗೆ ಮುಖ್ಯಮಂತ್ರಿ ಆಗಿದ್ದಾರೆ.
ಹಾ. ಹ್ಮ್.
Okay fine. ಏನು ಬೆಂಗಳೂರು ಬೆಂಗಳೂರು ವಿಸಿಟ್ ಮಾಡಿರುವಂತ ವಿಚಾರ?
ನಾವು ಕಾಂಪಿಟೇಷನ್ಗೆ ಬಂದಿದ್ವಿ, ಐಡಿಯಾಥಾನ್ ಅನ್ಕೊಂಡು ಬಿ ಐ ಟಿ ಕಾಲೇಜಲ್ಲಿ ನಡೀತಿತ್ತು.
ಹೌದಾ?
ನಾವು ಕುಂದಾಪುರ ಎಂ ಐ ಟಿ ಕಾಲೇಜಿಂದ ಬಂದಿದ್ದು.
ಕುಂದಾಪುರ ಕಾಲೇಜಿಂದ ಬಂದಿರೋದು, ಎಂ ಐ ಟಿ ಕಾಲೇಜಿಂದ ಇಬ್ರು ಕೂಡ.
ಹಾ ಹಾ ಹಾ.
ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಪ್ರತಿಮೆ, ಯಾರ್ದಂತ ಗೊತ್ತಾ ಅದು ನಿಮ್ಗೆ? ನೋಡಿದ್ರಾ ಯಾವಾಗಾರು? ಇವತ್ತು ನೋಡ್ತಿರ?
ಇವತ್ತೇ ನೋಡ್ತಿದ್ದೀವಿ.
ನೋಡಿರ್ಲ್ವಾ? ಯಾರ್ದಂತ ಗೊತ್ತಾ ಅದು? ಎಲ್ಲಿಂದ ನೋಡ್ರೆ ಗೊತ್ತಾಗುತ್ತಾ ನಿಮ್ಗೆ?
ಫಸ್ಟ್ ಟೈಮ್ ಬಂದಿರೋದು ನಾನು ಬೆಂಗಳೂರು.
ಹೌದಾ? ಯಾವ ಊರು ನಿಮ್ದು?
ನಮ್ದು ಗದಗ್.
ಯಾವ್ದು?
ಗದಗ್.
ಗದಗ. ಏನ್ ಏನ್ ಕೆಲಸ ಮಾಡ್ತೀವಿ?
R Gundu Rao.
ಅದ್ರ ಕೆಳಗಡೆ ಬರ್ತಿದೆ,
R R Gundu Rao.
ಅವ್ರು ಹೇಳ್ತಾ ಇದಾರೆ ನೋಡ್ಕೊಂಡು ಹೆಸರು, ಇಲ್ಲಿಂದ ಹೆಸರು ನೋಡ್ಕೊಂಡು ಹೇಳ್ತಾ ಇದೀರಾ?
ಅದ್ರ ಕೆಳಗಡೆ ಬಂದಿರಿ. ಯಾರಾದ್ರೂ ಅದ್ನೇ
ಯಾರದು ಆರ್ ಗುಂಡೂರಾವ್?
ಆ ತರ ಯಾರಾದ್ರೂ ಅದನ್ನೇ ಮಾಡ್ತಾರೆ ಸರ್.
ಯಾರಾದ್ರೂ ಅದ್ನೇ ಮಾಡ್ತಾರೆ.
ಮತ್ತೆ
ಯಾರು ಅವರು ಆರ್ ಗುಂಡೂರಾವ್?
ಗೊತ್ತಿಲ್ಲ ಅಂತ ಹೇಳ್ತಿದೀವಲ್ಲ.
ನಿಮಗೆ ಬ್ರದರ್ ಗೊತ್ತಾ?
I don't know sir, seriously I don't know.
ಗೊತ್ತಿಲ್ವಾ? ಕರ್ನಾಟಕದ ಮಾಜಿ ಮುಖ್ಯಮಂತ್ರಿಗಳವರು. ಓಕೆನಾ? ಅಲ್ಲಿ ಒಂದು ಪ್ರತಿಮೆ ಕಾಣಿಸ್ತಿದೆಯಲ್ಲ, ಅದು ಯಾರ್ದಂತ ಗೊತ್ತಾ ತಮ್ಗೆ?
ಗೊತ್ತಿಲ್ಲ ಸರ್ ಯಾರು ಅಂತ.
ಯಾವ್ರು ನಿಮ್ದು?
ನಂಜ ನಂಜನಗೂಡು ನಂಜನಗೂಡು ಸರ್.
ನಂಜನಗೂಡು. ಇಲ್ಲಿ ಏನ್ ಕೆಲಸ ಮಾಡ್ಕೊಂಡಿದ್ದೀರಾ?
Sir tailor. ಹಾಂ ಸರ್.
ಎಲ್ಲರಾ? ಓಕೆ.
ಹಾಂ,
ಅದು ಪ್ರತಿಮೆ ಯಾರಂತ ಗೊತ್ತಾಗ್ತಿಲ್ವಾ ತಮ್ಗೆ?
ಇಲ್ಲ ಸರ್, ಗೊತ್ತಾಗ್ತಿಲ್ಲ ಸರ್.
ಅವರ ತಂದೆ ಆರ್ ಗುಂಡೂರಾವ್ ಅವರು ಮಾಜಿ ಮುಖ್ಯಮಂತ್ರಿಗಳು.
ಇಲ್ಲ, ಗುಂಡೂರಾವ್ ಏನು ಗೊತ್ತಿಲ್ಲ ಸರ್ ನಮಗೆ. ಅದೇ ಎಣ್ಣೆ ಅಂಗಡಿ ಐತಲ್ಲ ಅವ್ರು ಅಂತ, ಆಯಿಲ್ ಅಂಗಡಿ ಇದೆಯಲ್ಲ ಅವ್ರದ್ದು, ಗುಂಡೂರಾವ್ ಗುಂಡೂರಾವ್ ಗೊತ್ತಾಯ್ತು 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 ಸರ್.
ಹ್ಮ್ ಗುಂಡೂರಾವ್, ಆರ್ ಗುಂಡೂರಾವ್ ಮಾಜಿ ಮುಖ್ಯಮಂತ್ರಿಗಳು ಕರ್ನಾಟಕ.
ಇದು ಓಕೆ ಸರ್, ನಮ್ಗೆ ಗೊತ್ತಿಲ್ಲ ಸರ್, ಸೆಲೆಬ್ರಿಟಿ ಗೊತ್ತಿಲ್ಲ sir.
Okay thank.
Okay.
ಅಲ್ಲಿ ಒಂದು ಸ್ಟ್ಯಾಚು ಕಾಣಿಸ್ತಿದೆಯಲ್ಲ ಪ್ರತಿಮೆ, ಅದು ಯಾರ್ದಂತ ಗೊತ್ತಾ?
ಹಾಂ, ಗೊತ್ತು ಸರ್.
ಯಾರ್ದದು?
ಅದು ನಮ್ಮ ಮಾಜಿ ಮುಖ್ಯಮಂತ್ರಿ ದಿನೇಶ್ ಗುಂಡೂರಾವ್ ಗುಂಡೂರಾವ್ ಅವ್ರದ್ದು.
ದಿನೇಶ್ ಗುಂಡೂರಾವ್ ಅವರ ತಂದೆ ಆರ್ ಗುಂಡೂರಾವ್.
ಆ ತಂದೆ ಗುಂಡೂರಾವ್, ಆರ್ ಗುಂಡೂರಾವ್.
ಅಲ್ಲಿ ಕಾಣಿಸ್ತಿದೆಯಲ್ಲ ಪ್ರತಿಮೆ, ಅದು ಯಾರ್ದಂತ ಗೊತ್ತಾ?
ಗೊತ್ತು, ಗುಂಡೂರಾವ್ ಅವರ ಅಪ್ಪಂದು.
ಯಾರ್ದು ಸರ್? ಓಕೆ, ದಿನೇಶ್ ಗುಂಡೂರಾವ್ ಅವರ ಅಪ್ಪ. ಅವ್ರ ಹೆಸರೇನು ಸರ್?
ಹೌದು.
ಆರ್ ಗುಂಡೂರಾವ್ ಅಂತ.
ಹಾಂ, ಏನು ಹೇಳಿ?
ಯಾರವರು? ಯಾರವರು? ಯಾರಾಗಿದ್ರು?
ಅವರು ಅವಾಗ ಬಸ್ ಸ್ಟ್ಯಾಂಡ್ ಎಲ್ಲ ಇದು ಇಂಪ್ರೂವ್ಮೆಂಟ್ ಮಾಡಿ ಎಲ್ಲ ಇದು ಮಾಡಿದ್ದಾರೆ. ಅದಕ್ಕೆ ಅವ್ರು ಕ್ರಾಚ್ ಕೂರಿಸಿದ್ದಾರೆ.
ಹ್ಮ್ ಓಕೆ, ಒಟ್ಟು ಕರ್ನಾಟಕದ ಮಾಜಿ ಮುಖ್ಯಮಂತ್ರಿಗಳವರು ಸಾಕಷ್ಟು ಕೆಲಸಗಳನ್ನ ಮಾಡಿದ್ರು ಅವರು.
ಹೌದು, ಮಾಡಿದ್ದಾರೆ. ರೈಲ್ವೆ ಸ್ಟೇಷನ್ದು ಅದು ಬಸ್ ಸ್ಟ್ಯಾಂಡ್ ಆಪೋಸಿಟ್ ಎಲ್ಲ ಬರೋಕ್ಕೆ ಅವರೇ ಕಾರಣ.
ಹ್ಮ್ ಅಲ್ಲಿ ಒಂದು ಪ್ರತಿಮೆ ಕಾಣಿಸ್ತಿದೆ, ಅದು ಯಾರ್ದು ಗೊತ್ತಾ ತಮ್ಗೆ?
ಇವರು ನಮ್ಮ ಗುಂಡೂರಾವ್ ಅವ್ರದ್ದು.
ಎಸ್, ಎಕ್ಸಾಕ್ಟ್ಲಿ. ಯಾರವರು ಸರ್?
ನಮ್ಮ ಸ ಹಳೆ ಸ ex C M, Karnataka C M, ಮಾಖ್ಯ ಮುಖ್ಯಮಂತ್ರಿ.
ಹೌದು, ಖಂಡಿತ ಮಾಜಿ ಮುಖ್ಯಮಂತ್ರಿಗಳು, ಕರ್ನಾಟಕ ಸಾವಿರದ ಒಂಬೈನೂರ ಎಂಬತ್ತರಿಂದ ಎಂಬತ್ಮೂರವರೆಗೆ ಮುಖ್ಯಮಂತ್ರಿಗಳಾಗಿದ್ದರು.
ಹೌದು.
ಎಸ್ ಅಣ್ಣ, thank you. ಕಾಣಿಸ್ತಾ ಇದೆಯಲ್ಲ ಪ್ರತಿಮೆ, ಯಾರ ಪ್ರತಿಮೆ ಅದು?
ಹೌದು, ಅದು ನಮ್ಮ ಗಾಂಧಿನಗರ ವಿಧಾನಸಭಾ ಕ್ಷೇತ್ರದ ಶಾಸಕ, ಅದು ಮಿನಿಸ್ಟರ್ ಆದಂಥ ಯಾರು ಸಚಿವರಾದಂಥ ದಿನೇಶ್ ಗುಂಡೂರಾವ್ ಅವರ ಫಾದರು, ತಂದೆಯವರು ತಂದೆಯವರು ಅವರು ಬಂದು ಇಲ್ಲಿ ಸ್ಟ್ಯಾಚು ಮಾಡಿದ್ದಾರೆ.
ಹಾ, ದಿನೇಶ್ ಫಾದರ್. ಹ್ಮ್ ಹ್ಮ್
ನಿನ್ನೆ ಮೊನ್ನೆ ಟೂ ಡೇಸ್ ಬ್ಯಾಕ್ ಬರ್ತ್ಡೇ ಆಗಿದೆ.
ಹ್ಮ್
ಮತ್ತು ಬಂದು ಇದು ಇವತ್ತು ಮೆಜೆಸ್ಟಿಕ್ ಬಸ್ ಸ್ಟ್ಯಾಂಡು ಎಲ್ಲ ಅಲ್ಲಿ ಫ್ಲೈಓವರ್ ಎಲ್ಲ ಆಗಿರೋದು, ಬಸ್ ಸ್ಟ್ಯಾಂಡ್ ಎಲ್ಲ ಕಟ್ಸಿರೋದೆಲ್ಲ ಇವರೇನೆ, ದಿನೇಶ್ ಗುಂಡೂರಾವ್ ಅವರ ತಂದೆ ಆರ್ ಗುಂಡೂರಾವ್ ಅವರು.
ಹ್ಮ್ ತಂದೆ ಆರ್ ಗುಂಡೂರಾವ್. ಹ್ಮ್
ಅವರು ಆ ಕಾಲದಲ್ಲಿ ಸಿ ಎಮ್ ಆಗಿದ್ದರು, ಏನೋ ಚೀಫ್ ಮಿನಿಸ್ಟರ್ ಆಗಿದ್ದರು.
ಎಸ್, ಕರೆಕ್ಟ್.
ಆ ಟೈಮಲ್ಲಿ ಇಡೀ ಮೆಜೆಸ್ಟಿಕ್ ಬಸ್ ಸ್ಟ್ಯಾಂಡ್ ಬಂದು ಕೆರೆ ಆಗಿತ್ತು, ಕೆರೆ ಆಗಿತ್ತು.
ಹ್ಮ್ ಹ್ಮ್ ಹ್ಮ್
ಅದನ್ನು ಇವತ್ತು ಒಂದು B M T C bus stand ಮಾಡಿ ಇವತ್ತು ಬಸ್ ಸ್ಟ್ಯಾಂಡ್ ಎಲ್ಲ ಮಾಡೋದಕ್ಕೆ ಇವರೇ ಕಾರಣ.
ಕಾರಣ. ಓಕೆ.
ಆ ಕಾಲದಲ್ಲಿ ಸಿ ಎಮ್ ಆಗಿದ್ರಲ್ವಾ, ಆವಾಗ ಇವರೆಲ್ಲ ಬಂದು ಅದೆಲ್ಲ ಮಾಡಿದ್ದಾರೆ. ಅದರಿಂದ ಇವ್ರದ್ದು ಈಗ ನಮ್ಮ ಶಾಸಕರಾದ ಯಾರು, ನಮ್ಮ ಸಚಿವರಾದಂಥ ದಿನೇಶ್ ಗುಂಡೂರಾವ್ ಅವ್ರದ್ದು ಕ್ಷೇತ್ರ ಇದು. ಇದರಿಂದ ಈ ಒಂದು ಪಾರ್ಕ್ ಒಳಗೆ ಅವರು ಪ್ರತಿಮೆ ನಿಲ್ಲಿಸಿದ್ದಾರೆ.
ಹ್ಮ್
ಅವರು ಒಂದು ಒಳ್ಳೆ ಕಾರ್ಯಕ್ರಮ ಮಾಡಿದ್ದಾರೆ ಯಾರು ಆರ್ ಗುಂಡೂರಾವ್ ಅವರು. ಅದರಿಂದ ಇದು ಸ್ಟ್ಯಾಚು ನಿಲ್ಲಿಸಿದ್ದಾರೆ ಇಲ್ಲಿ. ಇವರು ತುಂಬ ಒಳ್ಳೊಳ್ಳೆ ಕೆಲಸಗಳು ಮಾಡಿದ್ದಾರೆ ಅವಾಗ ಸಿ ಎಮ್ ಆಗಿದ್ದಾಗ.
ಸೊ ಇಷ್ಟು ಕೆಲಸ ಮಾಡಿ ಸಿ ಎಂ ಆಗಿ ಇಷ್ಟು ಕೆಲಸ ಮಾಡಿದಂಥವ್ರಿಗೆ ಒಳ್ಳೆ ಗೌರವ ಇದು, ಯಾಕಂದ್ರೆ ಇಲ್ಲೊಂದು ಸ್ಟ್ಯಾಚ್ಯೂ ಇರೋದು.
ಹೌದು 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 ಹೌದು.
ಓಕೆ.
ಪ್ರತಿ ಸಲನೂ ನಮ್ಮ ದಿನೇಶ್ ಗುಂಡೂರಾವ್ ಅವರೇ ಇಲ್ಲಿ ಬರೋದು, ಅವ್ರಿಗೆ ಇಲ್ಲೇ ಗೆಲ್ಲೋದು.
ಹ್ಮ್
ಅದರಿಂದ ಅವ್ರ ತಂದೆಯವರು ಸ್ಟ್ಯಾಚು ನಿಲ್ಲಿಸಿದ್ದಾರೆ. ಮೊನ್ನೆ ಟೂ ಡೇಸ್ ಬ್ಯಾಕು ಬರ್ತ್ಡೇ ಆಗಿದೆ. ಅದರಿಂದ ಇಲ್ಲಿರೋದು ಒಳ್ಳೇದೇ. ಇದು ಪಾರ್ಕು ಚೆನ್ನಾಗೆಲ್ಲ ಡೆಕೋರೇಷನ್ ಮಾಡಿ ಚೆನ್ನಾಗಿ ಮಡಗಿದ್ದಾರೆ.
ಹ್ಮ್
ಇದರಿಂದ ನಮಗೂ ಇದು ಎಲ್ಲ ಭಾಳ, ಯಾಕಂದ್ರೆ ಇದೆಲ್ಲ ಪಾರ್ಕೆಲ್ಲ ಅಧ್ವಾನ ಆಗ್ಬಿಟ್ಟಿತ್ತು.
ಓಕೆ. ಹ್ಮ್ ಹ್ಮ್
ದಿನೇಶ್ ಗುಂಡೂರಾವ್ ನಿಂತು ಎಲ್ಲ ಕ್ಲೀನ್ ಮಾಡಿಸಿ ಎಲ್ಲ ನೋಡಿ ಅಷ್ಟು ಚೆನ್ನಾಗಿ ಮಾಡಿದ್ದಾರೆಲ್ಲ, ಅಷ್ಟು ನೀಟಾಗಿ ಮಾಡಿದ್ದಾರೆ.
ಹೌದು, ನೀಟಾಗಿ ಇಟ್ಟಿದ್ದಾರೆ.
ಮಾಡಿ ಅವ್ರ ಫಾದರ್ದು ಸ್ಟ್ಯಾಚು ನಿಲ್ಲಿಸಿದ್ದಾರೆ. ಎಲ್ಲ ಒಳ್ಳೇದು. ಈ ಪಾರ್ಕ್ ಎಷ್ಟು ನೀಟಾಗಿ ಕಾಣ್ತಿದೆ. ತುಂಬ ಇವರೆಲ್ಲ ಓಲ್ಡ್ ಜಮಾನದಲ್ಲೇ ಅವರೆಲ್ಲ ಸಿ ಎಮ್ ಆಗಿದ್ದವರು, ಒಳ್ಳೊಳ್ಳೆ ಕೆಲಸಕ್ಕೆ ಎಂಬತ್ತರಲ್ಲಿ ಹಾಂ ನೈನ್ಟೀನ್ ಏಯ್ಟಿ ಒಳಗೆ.
ಸಾವಿರದ ಒಂಬೈನೂರ ಎಂಬತ್ತರಲ್ಲಿ.
ಇದರಿಂದ ಅವ್ರನ್ನ ಕ ಅವರು ಸ್ಟ್ಯಾಚುಗಳು ನಿಲ್ಲಿಸ್ಬೇಕು.
Yes sir.
ಯಾರೆಲ್ಲ ಒಳ್ಳೊಳ್ಳೆ ಕಾರ್ಯಗಳು ಮಾಡಿದ್ದಾರೆ ಅವಾಗೆಲ್ಲ, ಒಳ್ಳೆ ಕೆಲಸಗಳು ಮಾಡಿದ್ದಾರೆ ಸಿ ಎಮ್ ಆಗಿ.
Hmm
ಆ ಉದ್ದೇಶಕ್ಕೋಸ್ಕರ ಅವ್ರದ್ದಲ್ಲಿ ನಿಲ್ಲಿಸಿದ್ದಾರೆ. ನಿಲ್ಲಿಸಿದ್ದು ಒಳ್ಳೇದು ನಮಗೆ.
yes sir. Okay.
ಅದರಿಂದ ನೋಡಿ ಪಾರ್ಕ್ ಎಷ್ಟು ಶುದ್ಧವಾಗಿದೆಯಾ ಈಗ.
ಹೌದು,
ಹೌದು, ಅದೇ ಪಾರ್ಕ್ ಮೊದಲೇ ಆಗಿತ್ತು, ಇವಾಗ ನೋಡಿ ಆಗಿದೆ. ಅದರಿಂದ ಅದರಿಂದ ಅದೊಂದು ಅಷ್ಟೇ.
ನೀಟಾಗಿ ಕಾಣಿಸ್ತದೆ. Yes, thank you.
Thank you sir.